ವಾಚಶ್ವಿನಿಯ ಯೂಟ್ಯೂಬ್ ಚಾನಲಿನ ಇಂದಿನ ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ ಕೇವಲ 5 ನಿಮಿಷಗಳ ಮಾತಿಗೋಸ್ಕರ ಈ ಒಂದು ಸಣ್ಣ ಲೈವ್ ಸ್ಟ್ರೀಮ್ ಕಾರ್ಯಕ್ರಮವನ್ನ ಈಗ ಪ್ರಾರಂಭ ಮಾಡಿದ್ದೇನೆ. ಸರಿನಾ? ಏನು ವಿಷಯ ಅಂತ ಹೇಳಿದ್ರೆ ಪೂಜೆ ಪೂಜೆ ಪೂಜೆ. ಇವತ್ತು ಒಂದು ಫೇಸ್ಬುಕ್ಕಲ್ಲಿ ಒಂದು ಸಣ್ಣ ಪೋಸ್ಟ್ ನೋಡಿದೆ. ಪೋಸ್ಟಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಇದು ಕೋರ್ಟಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ದೇವರ ಫೋಟೋಗಳನ್ನು ಪೂಜೆಗಳನ್ನು ಮಾಡಬಾರ್ದು ಅಂತ ಹೇಳಿಬಿಟ್ಟು, ಏನು ಹೇಳಿ, ಪೂಜೆ ಮಾಡಬಾರ್ದಂತೆ ಸರ್ಕಾರಿ ಕಚೇರಿಗಳಲ್ಲಿ, ಜಾತ್ಯತೀತವಾಗಿ ಇರಬೇಕು ಅನ್ನೋದು ಒಂದು ಪೋಸ್ಟ್ ನೋಡಿದೆ. ಆಯ್ತಾ ಸ್ನೇಹಿತರೆ? ನೋಡಿ, ಅದು ನೋಡಿದ ಕೂಡಲೇ ನನಗೆ ನಗು ಬಂದ್ಬಿಡ್ತು. ಈಗ ಜಾತ್ಯತೀತವಾಗಿ ಇರೋದು ಅಂತ ಹೇಳಿದಾಗ ಭಾರತ ದೇಶದಲ್ಲಿ ಹೇಗೆ ಸಾಧ್ಯ? ಸಂಪೂರ್ಣ ಭಾರತವೇ ಜಾತಿಯ ವ್ಯವಸ್ಥೆ ನರಮಂಡಲ ಇದ್ದ ಹಾಗೆ. ಸಂಪೂರ್ಣ ಭಾರತಕ್ಕೆ ಜಾತಿ ವ್ಯವಸ್ಥೆ ಅನ್ನೋದು ನರಮಂಡಲ ಇದ್ದ ಹಾಗೆ, ಆಯ್ತಾ? ಹೀಗಿರುವಾಗ ಜಾತಿ ವ್ಯವಸ್ಥೆಯಲ್ಲಿ ಒಂದು ಪೂಜೆ ಮಾಡಬಾರ್ದು. ಅವರಿಗೆ ಏನ್ ಪೂಜೆ ಕಾಣಿಸ್ತು ಅಂತ ಹೇಳಿದ್ರೆ, ಬಹಳಷ್ಟು ಬಾರಿ ಈ ದೀಪ ಹಚ್ಚೋದು, ಹೀಗೆಲ್ಲ ಒಂದಿಷ್ಟೆಲ್ಲ ಸಣ್ಣ ಪುಟ್ಟ ಪೂಜೆಗಳು ಸರ್ಕಾರಿ ಕಚೇರಿಗಳಲ್ಲಿ ನಡೆಯುತ್ತೆ. ಇದನ್ನ ಕೂಡ ನಿಲ್ಲಿಸ್ಬೇಕು ಅನ್ನೋದು ಒಂದು ಇಷ್ಟು ನ್ಯಾಯಾಧೀಶರು ಮಾತನಾಡಿರೋದು, ಆಯ್ತಾ? ಸರಿ, ಹಾಗಾದ್ರೆ ಈಗೊಂದು ವಿಶೇಷವಾಗಿರುವಂತದ್ದು ತೋರಿಸ್ತೇನೆ. ಹಾಗಾದ್ರೆ ನಾವೆಲ್ಲ ಬಿಟ್ವಿ, ಭಾರತದ ಸಂಸ್ಕಾರ ಸಂಪ್ರದಾಯಗಳು ಏನು ಹಿಂದಿತ್ತು ಅದನ್ನೆಲ್ಲ ಬಿಟ್ಕೊಂಡ್ ಬಂದ್ವಿ ಅಂತ ಹೇಳಿದ್ರೆ, ನಮ್ಮ ರಾಜ ಮಹಾರಾಜರು, ನಮ್ಮ ಭಾರತ ಖಂಡವನ್ನ ಆಳಿದ ರಾಜ ಮಹಾರಾಜರು ಈ ನಡಾವಳಿಯಲ್ಲಿ ನಡ್ಕೊಂಡ್ ಬಂದಿರೋದು ಈ ದೀಪ ಹಚ್ಚೋದು, ಪೂಜೆ, ಸಂಸ್ಕಾರ, ಸಂಪ್ರದಾಯಗಳು. ಯಾವ್ದಾದ್ರೂ ಕಾರ್ಯಕ್ರಮ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳಿದಾಗ ನಮ್ಮ ರಾಜರುಗಳೆಲ್ಲ ಇದನ್ನ ನಡೆಸ್ಕೊಂಡ್ ಬಂದಿದ್ದಾರೆ, ಸರಿನಾ? ಬಂದಿದ್ದಾರೆ, ಸರಿನಾ? ಹೀಗಿರುವಾಗ ಈ ಪೂಜೆ ಮಾಡೋದು ತಪ್ಪು ಅಂತ ಹೇಳಿದ್ರೆ ನಿಮ್ಗೇನನ್ಸುತ್ತೆ? ನಾವು ಏನಾಗ್ ಬದಲಾಗ್ತಾ ಇದ್ದೇವೆ ಹಾಗಾದ್ರೆ? ಮುಸ್ಲಿಮ್ಸ್ರಾಗಿ ಸಾರಿ, ಅದೆಲ್ಲ ಹೇಳೋದೇ ಬೇಡ ನಾವು, ಓಕೆನಾ? ಈಗ ಬ್ರಿಟಿಷರು ಭಾರತಕ್ಕೆ ಬಂದ ನಂತರ ನಮಗೆ ಜಾತಿ ವ್ಯವಸ್ಥೆ ಬಗ್ಗೆ ಬಹಳ ದೊಡ್ಡದಾದಂತಹ ಒಂದು ಇದಾಯ್ತು, ನಮ್ಗೆ ಏನೋ ಪ್ರೇರಣೆ ಸಿಕ್ತು ಅಂತ ಹೇಳಿದ್ರೆ, ಇಲ್ಲಿ ತಪ್ಪು ಸರಿಗಳನ್ನ ನಾವು ಕಂಡ್ಕೊಂಡಿದ್ವಿ ಅಂತ ಹೇಳಿದ್ರೆ, ನಾವಿವಾಗ ಇವೆಲ್ಲವನ್ನ ಬಿಟ್ಟು ಜಾತ್ಯತೀತರಾಗೋದು ಅಂತ ಹೇಳಿದ್ರೆ ಏನಾಯ್ತು ನೋಡಿ. ಇಂಗ್ಲೆಂಡ್ನವರಿಗೆ, ಅಮೆರಿಕದವರಿಗೆಲ್ಲ ಅವ್ರದ್ದೇ ಕಲ್ಚರ್ ಇದೆ, ಅವ್ರದ್ದು ಕೋಮಿನದು ಅಲ್ವಾ, ಅವರ ಧರ್ಮದ ಕಲ್ಚರ್ಗಳು ಇದೆ. ಭಾರತದವರು ಜಾತ್ಯತೀತರ ಆಗ್ಬಿಟ್ವಿ ಅಂತ ಹೇಳಿದ್ರೆ, ನಮ್ಮ ಧರ್ಮ ಸಂಸ್ಕಾರ ಸಂಪ್ರದಾಯ ಎಲ್ಲ ಹೋದ್ರೆ ಮನುಷ್ಯ ಹೇಗ್ ಬದುಕ್ತಾನೆ?
ಅಲ್ವಾ? ನೀವು ಒಂದ್ಸತಿ ಆಲೋಚನೆ ಮಾಡಬೇಕು. ನಮ್ಮ ಜೀವಾಳವೇ ದೇವರು ಭಾರತ ಖಂಡದಲ್ಲಿ. ನೋಡಿ, ನೀವು ಆಫ್ರಿಕಾದ ಟ್ರೈಬ್ಸ್ಗಳಿರ್ತವೆ, ಕಾಡಿನಲ್ಲಿ ಜೀವನ ಮಾಡುವ ಜನರು, ಅವರು ಕೂಡ ಎಲ್ಲೂ ದೇವರನ್ನ ಕಂಡುಕೊಂಡಿಲ್ಲ. ಅವರಲ್ಲಿ ದೇವರು ಪೂಜೆ ಮಾಡುವ ಸಂಪ್ರದಾಯಗಳೆಲ್ಲ ನೀವು ಕಂಡ್ಕೊಳ್ಳೋದಿಲ್ಲ, ನೋಡೋದಿಲ್ಲ. ಯೇಸು ಕ್ರಿಸ್ತ ಬರುವ ಮೊದಲೇ ಅವರಿಗೂ ಕೂಡ ದೇವರು ಇರಲಿಲ್ಲ ಬ್ರಿಟಿಷ್ನವರಿಗೆ, ಅಲ್ವಾ? ಯೇಸು ಕ್ರಿಸ್ತ ಬಂದ್ಮೇಲೆ ಅವನನ್ನು ಅವ್ರ ದೇವರು ಅಂತ ಆರಾಧನೆ ಮಾಡಿದ್ರು. ಅದಕ್ಕಿಂತ ಮೊದಲು ಅವ್ರು ದೇವರನ್ನ ಕಂಡ್ಕೊಂಡಿರ್ಲಿಲ್ಲ. ಆದ್ರೆ ನಮ್ಮ ಭಾರತದ ಮಣ್ಣು ಎಷ್ಟೋ ಲಕ್ಷಾಂತರ ವರ್ಷಗಳ ಹಿಂದೆನೆ ದೇವರನ್ನ ಕಂಡ್ಕೊಂಡಿತ್ತು. ಹೇಗೆ ನಮಗೆ ಇದು ಕಾಣಿಸತ್ತೆ ಅಂದ್ರೆ, ಕಾಡು ಜನರು ದೇವರನ್ನ ಪೂಜೆ ಮಾಡ್ತಾರೆ. ಬುಡಕಟ್ಟು ಜನರು ಭಾರತದ ಮಣ್ಣಿನಲ್ಲಿ ದೇವರನ್ನ ಪೂಜೆ ಮಾಡ್ತಾರೆ. ಅವರ ಸಂಪ್ರದಾಯ ಸಂಸ್ಕಾರಗಳೇ ಬಹಳ ಪರಮೋಚ್ಚವಾಗಿದೆ ನೋಡ್ಲಿಕ್ಕೆ. ನೀವು ನೋಡಿ, ಅದನ್ನ ಕಲ್ತ್ರು ಕೂಡ ನಮ್ಮ ಭಾರತದ ಸಂಸ್ಕಾರವನ್ನ, ಸಂಪ್ರದಾಯಗಳನ್ನ ನಾವು ಸಂಪೂರ್ಣ ದೇಶಕ್ಕೆ ತೋರಿಸ್ತಾ ಇದ್ದೇವೆ ಅಂತ. ವೈವಿಧ್ಯತೆಯಲ್ಲಿ ಏಕತೆ ಅಂತ ಹೇಳಿದಾಗ ಎಲ್ಲ ಜನರ ಜೀವನದ ರೀತಿ ನೀತಿ ಶೈಲಿಗಳು ಕೂಡ ಪ್ರಪಂಚಕ್ಕೆ ಮಾದರಿಯಾಗತ್ತೆ ಭಾರತದ ದೇಶದಲ್ಲಿ. ನೀವು ಗಮನಿಸಿ. ಅವರು ಯಾರೋ ಒಂದು ಪೂಜೆ ಮಾಡಬಾರ್ದು ಅಂತ ಹೇಳಿದಾಗ ನನಗೆ ತುಂಬಾ ನಗು ಬಂತು. ದೀಪವನ್ನ ಬೆಳಗಿಸೋದು ಯಾವುದೇ ಒಂದು ಜಾತಿಗೆ ಸಂಬಂಧಿಸಿದ್ದಲ್ಲ ಅದು. ದೀಪವನ್ನ ಬೆಳಗಿಸೋದು ಯಾವುದೇ ಕಾರ್ಯಕ್ರಮ ಮಾಡುವಾಗ ಪ್ರತಿಯೊಬ್ಬರ ಮನೆಯಲ್ಲೂ ಯಾವುದೇ ಜಾತಿ, ಧರ್ಮ, ಕುಲ, ಗೋತ್ರ ಇಲ್ಲದೆ ದೀಪವನ್ನ ಹಚ್ಕೊಳ್ತೇವೆ. ಅದರ ಅರ್ಥ ಸಾಮೂಹಿಕವಾಗಿ ಬೆಳಕನ್ನ ಪ್ರತಿಬಿಂಬಿಸ್ಲಿ, ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅನ್ನೋ ಉದ್ದೇಶ ಅಷ್ಟೇ. ಅಲ್ಲಿ ಯಾವುದೇ ಗಂಟೆ ಹೊಡೆಯೋದಾಗ್ಲಿ, ಜಾಗಂಟೆ ಹೊಡೆಯೋದಾಗ್ಲಿ, ಪೂಜೆ ಆಗ್ಲಿ ಆಗೋದಿಲ್ಲ. ಇದನ್ನ ಬಹಳಷ್ಟು ಜನ ಸ್ವಲ್ಪ ಅರ್ಥವನ್ನ ವ್ಯತ್ಯಾಸ ಮಾಡಿಕೊಂಡು ಏನೇನೋ ಕಲ್ಪನೆ ಮಾಡಿಕೊಂಡು ಏನೇನೋ ಮಾಡ್ತಾರೆ, ಆಯ್ತಾ? ಮುಂದಿನ ದಿನಗಳಲ್ಲಿ ಲೈಟ್ ಆನ್ ಮಾಡಿದ್ರೆ ದೀಪ ಬೆಳಗಿದ ಹಾಗೆ, ಅದು ಕೂಡ ಬೆಳಕೆ ತಾನೆ. ನಾವು ಜಲ ವಿದ್ಯುತ್ ನಿಂದಾಗ್ಲಿ, ವಾಯುವಿನಿಂದಾಗ್ಲಿ, ಏನು ಗಾಳಿಯಿಂದಾಗ್ಲಿ, ಸೌರ ವಿದ್ಯುತ್ನಿಂದಾಗ್ಲಿ ಬೆಳಕನ್ನು ಕಂಡುಕೊಂಡಿದ್ದೇವೆ ಅಂದ್ರೆ ಅದು ಕೂಡ ಬೆಳಕು. ನೋಡಿ ವೈಚಾರಿಕತೆ. ಮುಂದಿನ ದಿನದಲ್ಲಿ ಕಲರ್ಫುಲ್ ಲೈಟ್ಸ್ ಬಲ್ಬ್ಸ್ ಅನ್ನು ಹಾಕಿ ಟಕ್ ಅಂತ ಆನ್ ಮಾಡಿಬಿಟ್ರೆ ದೀಪ ಬೆಳಗಿದ ಹಾಗಾಗತ್ತೆ. ಇದು ನೋಡಿ ಕಾನ್ಸೆಪ್ಟ್ ಅನ್ನ ಬದಲಾದ ರೀತಿಯಲ್ಲಿ ನಾವು ತೆಗೆದುಕೊಳ್ಳೋದು. ನೋಡಿ, ನಾವಿವಾಗ ದೀಪಾವಳಿ ಹಬ್ಬಕ್ಕೆ ಮೊದಲೆಲ್ಲ ಏನು ಇಡ್ತಾ ಇದ್ವಿ? ಎಣ್ಣೆಯ ದೀಪಗಳನ್ನ, ಹಣತೆಯನ್ನ ಇಡ್ತಾ ಇದ್ವಿ. ಈಗ ಮುಂದುವರಿತಾ ಇದ್ದಾಗೆ ನಾವು ಸೀರಿಯಲ್ ಸೆಟ್ಗಳು, ಲೈಟ್ಸ್, ಬಲ್ಬ್ಗಳನ್ನ ಕಲರ್ಫುಲ್ ಆಗಿ ಹಚ್ಕೊಳ್ತೀವಲ್ವಾ? ಆಕಾಶ ಬುಟ್ಟಿ ಒಳಗಡೆ ಹಣತೆ ಇಡ್ತಾ ಇತ್ತು ಮೊದ್ಲು, ಈಗ ನಾವು ಬಲ್ಪನ್ನ ಇಡ್ತೇವೆ ಅಲ್ವಾ? ಇದು ನಮ್ಮ ಭಾರತೀಯ ಕಲ್ಚರು ಬೆಳವಣಿಗೆ ಆಗಿರುವಂತಹ ಸ್ಪೆಷಲ್ ಚೇಂಜಸ್.
ನಾವು ಸಂಪೂರ್ಣ ಪಾಶ್ಚಿಮಾತ್ಯರಾಗಿ ಬದಲಾವಣೆ ಹೊಂದಿ ಅವರ ಕಲ್ಚರನ್ನ ಇಡೀ ಪ್ರಪಂಚಕ್ಕೆ ಸಾರುವ ಕೆಲಸ ಮಾಡ್ತೇವೆ. ಅವರು ಕುಳಿತುಕೊಂಡು, ಪಾಶ್ಚಿಮಾತ್ಯರು ಕುಳಿತುಕೊಂಡು ಭಾರತದವರನ್ನ ಎಂತಹ ಮೂರ್ಖರು ನೋಡಿ, ನಾವು ತಿಂದ ಹಾಗೆ, ನಾವು ಮಾತಾಡ್ದಾಗೆ, ನಾವು ಜೀವನ ಮಾಡ್ದಾಗೆ, ನಾವು ತೊಟ್ಟ ಹಾಗೆ ಬಟ್ಟೆ ತೊಟ್ಕೊಳ್ಳೋ ಗಮಾರರು ಅಂತ ಹೇಳೋಲ್ವಾ? ನಮ್ಮ ಕಲ್ಚರನ್ನು ನಾವು ಪ್ರದರ್ಶನ ಯಾವಾಗ ಮಾಡೋದು ಹಾಗಾದ್ರೆ? ಇಡೀ ಪ್ರಪಂಚಕ್ಕೆ ಭಾರತವನ್ನು ತೋರ್ಸ್ಬೇಕಲ್ಲ ನಾವು. ಇಡೀ ಪ್ರಪಂಚಕ್ಕೆ ಭಾರತವನ್ನ ತೋರ್ಸ್ಬೇಕು ಅಂದ್ರೆ ಭಗವಂತನೇ ಸರಿ, ಭಗವಂತನ ಪೂಜೆಯೇ ಸರಿ. ಅದನ್ನು ನಾವು ಸರಳೀಕರಣ ಮಾಡಿಕೊಂಡು ಆಡಂಬರ ಇಲ್ಲದೆ ದೈವ ಭಕ್ತಿಯನ್ನ ನೀಟಾಗಿ ಸ್ವಚ್ಛವಾಗಿ ಇಟ್ಕೊಂಡು ಸಂಪೂರ್ಣ ಪ್ರಪಂಚಕ್ಕೆ ಅದನ್ನ ತೋರ್ಸ್ಬೇಕಲ್ವಾ? ನಮ್ಮ ಕಲ್ಚರ್ ಅದು ಇವತ್ತು ನಿನ್ನೆಯದಲ್ಲ, ಲಕ್ಷಾಂತರ ವರ್ಷಗಳದ್ದು. ಬೇರೆ ದೇಶದವರೆಲ್ಲ ಅವರ ಕಲ್ಚರ್ ಅನ್ನು ತೋರಿಸ್ತಾರೆ. ಯಾವಾಗಿಂದ ಕ್ಯಾಂಡಲ್ ಅನ್ನ ಅವರು ತಯಾರು ಮಾಡ್ಲಿಕ್ಕೆ ಕಂಡ್ಕೊಂಡ್ರೋ ಅವತ್ತಿಂದ ಕ್ಯಾಂಡಲ್ ಹಚ್ಬಿಟ್ಟು ಅವರ ಅದನ್ನ ತೋರಿಸ್ತಾರೆ. ನೀವು ಕೂಡ ಕ್ಯಾಂಡಲ್ ಹಚ್ತೀರಾ ದೀಪದ ಬದಲಿಗೆ ಅಲ್ವಾ? ಯಾವ ಕಲ್ಚರನ್ನ ನಾವು ತೋರಿಸ್ಬೇಕು ಪ್ರಪಂಚಕ್ಕೆ? ಇಲ್ಲಿ ಭಾರತ ವಿಶ್ವಗುರು ಆಗತ್ತೆ ಅನ್ನೋದು ಮುಖ್ಯವಾಗಿರುವಂತದ್ ವಿಷಯ ಅಲ್ಲ. ಆಯಾಯ ದೇಶಗಳು ಅವರವರ ಕಲೆ, ಸಂಪ್ರದಾಯ, ಸಂಸ್ಕೃತಿಯನ್ನ ಉತ್ತಮವಾಗಿ ಪ್ರಪಂಚಕ್ಕೆ ತೋರಿಸ್ಬೇಕು. ಚೈನಾ ಅದ್ರದ್ ತೋರ್ಸತ್ತೆ, ಅಮೇರಿಕಾ ಅದ್ರದ್ ತೋರ್ಸತ್ತೆ, ಜಪಾನ್ ಅದ್ರದ್ ತೋರ್ಸತ್ತೆ, ಕೊರಿಯಾ, ರಷ್ಯಾ, ಫ್ರೆಂಚ್, ಇಟಲಿ ಎಲ್ಲವೂ ಆಯಾಯ ದೇಶದ ಅವರ ಅವರ ಸಂಪ್ರದಾಯ ಸಂಸ್ಕಾರಗಳನ್ನ ಹೈಲೈಟ್ ಮಾಡಿ ತೋರ್ಸತ್ತೆ. ಭಾರತ ಉಳಿದೆಲ್ಲ ದೇಶದ ಸಂಪ್ರದಾಯಗಳನ್ನ ತನ್ನದಾಗಿಸ್ಕೊಳ್ಳಿಕ್ಕೆ ನಮ್ಮ ದೇಶದ ಸಂಪ್ರದಾಯವನ್ನ ಮೆಟ್ಲಿಕ್ ನೋಡತ್ತೆ. ಆದ್ರಿಂದ ಬೇರೆ ದೇಶದವರು ಭಾರತೀಯರನ್ನ ಗಮಾರರು ಅಂತ ಹೇಳ್ತಾರೆ. ವಿದ್ಯೆ ಕಲ್ತ್ರೂ ಕೂಡ ನಮ್ಮ ಕಲ್ಚರಿನ ಬಗ್ಗೆ ನಮಗೆ ಅಭಿಮಾನ ಇಲ್ಲ, ನಮಗೆ ಅದ್ರ ಬಗ್ಗೆ ಗೌರವ ಇಲ್ಲ. ನಂಬಿಕೆಯನ್ನ ನಾವು ಮೂಢನಂಬಿಕೆ ಅಂತೇವೆ. ಎಲ್ಲ ದೇಶದಲ್ಲಿರೋದು ಮೂಢನಂಬಿಕೆನೆ. ಯಾವ್ದಕ್ಕಾದ್ರೂ ಒಂದಕ್ಕೆ ತಗ್ಲು ಹಾಕೊಂಡಿದ್ದಾರೆ, ತಗ್ಲಾಕೊಂಡೇ ನಾನು, ತಗ್ಲಾಕೊಂಡೇ ನಾನು. ಎಲ್ಲ ದೇಶದವರು ಅವರವರ ಯಾವುದೋ ಒಂದು ಹಳೆಯ ಸಂಪ್ರದಾಯಗಳಿಗೆ ತಗ್ಲಾಕೊಂಡೇ ಇರ್ತಾರೆ. ಅದನ್ನ ಏನು ಜನರೇಷನ್ ಗ್ಯಾಪ್ ಹೆಚ್ಚುತ್ತಾ ಹೆಚ್ಚುತ್ತಾ ವೈಜ್ಞಾನಿಕತೆ, ವೈಚಾರಿಕತೆ, ವೈಜ್ಞಾನಿಕತೆ ಹೆಚ್ಚಾದ ಹಾಗೆ ನಡೆದುಕೊಳ್ಳುವ ರೀತಿ ಬದಲಾಗತ್ತೆ ಅಷ್ಟೇ. ತಿಳ್ಕೊಳ್ಬೇಕು. ನಮ್ಮದನ್ನ ಕಡೆಗಣಿಸುವ ಕೆಲಸವನ್ನ ನಾವು ಮಾಡಬಾರ್ದು, ಎಚ್ಚರವಾಗ್ಬೇಕು. ವ್ಯಾಸ ಮಹರ್ಷಿಗಳು ಹೇಳಿದ ಹಾಗೆ ಕಲಿಯುಗದ ಅಂತ್ಯದಲ್ಲಿ ಎಲ್ಲರೂ ಕೂಡ ದೇವರ ನಾಮಸ್ಮರಣೆ ಮಾಡ್ತಾರಂತೆ. ಇಲ್ಲಿ ಮಾತ್ರ ಅಲ್ಲ, ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಸಂಪೂರ್ಣ ಪ್ರಪಂಚ ಕಲಿಯುಗದ ಅಂತ್ಯ ಬರುವಾಗ ದೇವರ ನಾಮಸ್ಮರಣೆ ಮಾಡತ್ತೆ. ಯಾಕೆ ಗೊತ್ತಾ?
ಇನ್ನೂ ಕಾಯ್ತಾ ಇದೆ. ಸುನಾಮಿಗಳ ಅಬ್ಬರ, ಪ್ರಳಯದ ಹಾರಾಟ, ಏನು ಬರಗಾಲದ ಹಾಹಾಕಾರ ಎಲ್ಲದೂ ಇನ್ನೂ ಬರ್ಲಿಕ್ಕೆ ಕಾಯ್ತಾ ಇದೆ. ನಾವು ಪರಿಸರವನ್ನ ಹಾಳು ಮಾಡಿರೋದು ನಮ್ಮನ್ನ ಕಿತ್ತು ತಿನ್ಲಿಕ್ಕೆ ಕಾಯ್ತಾ ಇದೆ ಪ್ರಪಂಚ, ಪ್ರಕೃತಿ. ಹೀಗೆ ಇರುವಾಗ ಭಗವಂತನನ್ನ ಬಿಟ್ಟು ಯಾರಿಗೂ ಕೂಡ ಬದುಕಲಿಕ್ಕಾಗೋದಿಲ್ಲ. ಆದ್ರಿಂದ ಮನಃಶುದ್ಧಿಯಿಂದ ಮಾನಸಿಕ ಪೂಜೆಯನ್ನಾದರೂ ಕೂಡ ಮಾಡಿ, ಅವಹೇಳನ ಮಾಡಬೇಡಿ. ಯಾರೋ ಒಂದಿಷ್ಟು ಜನ ಭಕ್ತಿಯಿಂದ ಪೂಜೆಗಳನ್ನ ಮಾಡ್ತಾರೆ ಅಂದ್ರೆ, ಆಡಂಬರ ಮಾಡ್ತಾ ಇದ್ದಾರೆ ಅಂದ್ರೆ ಹೋಗಿ ನಿಲ್ಲಿಸಿ. ಸರಳವಾಗಿರುವಂತಹ ಪೂಜೆ ಮಾಡಿದ್ರೆ ಗೌರವಿಸಿ. ನೀವು ಕೂಡ ಹೋಗಿ ಭಗವಂತನಿಗೆ ಒಂದು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ. ಇದ್ರಿಂದ ಯಾರು ಕೆಳಗಡೆ ಹೋಗಲ್ಲ. ಎಷ್ಟು ಹಾರ್ತಿರೋ ಮೇಲಿನಿಂದ ಕೆಳಗ್ ಬೀಳುವ ಸಾಧ್ಯತೆ ಇರತ್ತೆ. ಕೆಳಗಡೆನೆ ಇದ್ದವರಿಗೆ ಯಾವುದೇ ಕಾರಣಕ್ಕೂ ಬೀಳುವ ಭಯ ಇರೋದಿಲ್ಲ. ಜಂಪ್ ಮಾಡ್ಬೋದು, ಎಷ್ಟು ಬೇಕಾದ್ರೆ ಹಾರಿ ಮತ್ತೆ ಬರ್ಬೋದು. <laughs> ಸರಿ, ಇಂದಿನ ಈ ಒಂದು ಸಣ್ಣ ಪುಟ್ಟ ಲೈವ್ ಸ್ಟ್ರೀಮ್ ಕಾರ್ಯಕ್ರಮವನ್ನ ಈಗ ಮುಗಿಸ್ತಾ ಇದ್ದೇನೆ. ಈ ಒಂದು ಚಿಂತನೆಯನ್ನ ನೀವು ಕೂಡ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ಟಾಟಾ, ಬಾಯ್ ಬಾಯ್, ನಮಸ್ತೆ. ನಾಳೆಯ ಮತ್ತೆ ಸಮಯ ಸಿಕ್ಕಾಗ ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ ಮತ್ತೆ ಬರ್ತೀನಿ, ನಿಮ್ಮೊಡನೆ ಸೇರ್ತೇನೆ. ಓಕೆನಾ ಸ್ನೇಹಿತರೆ? ನಮಸ್ತೆ, ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.